ನಾನಿವತ್ತು ನಿಮಗೆ ನಮ್ಮೂರ ಹತ್ರ ಇರೋ ತುಂಬಾ ಪವರ್ಫುಲ್ ಮತ್ತೆ ಸುಂದರವಾದ ದೇವಸ್ಥಾನನ ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನ ಮೈಸೂರಿನಿಂದ ಕೇವಲ 51 ಕಿಲೋಮೀಟರ್, HD ಕೋಟೆಯಿಂದ ಕೇವಲ 25 ಕಿಲೋಮೀಟರ್ ಆಗುತ್ತೆ. ಇದೇ ನಮ್ಮೂರಿನ ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟ. ಹಾಗೆ ಇಡೀ ಕರ್ನಾಟಕಕ್ಕೆ ಚಿಕ್ಕಮ್ಮ ದೇವಿ ಬೆಟ್ಟ ಒಂದೇ ಇರೋದು. ಇದು 300 ವರ್ಷಕ್ಕಿಂತ ಹೆಚ್ಚು ಹಳೆಯ ದೇವಸ್ಥಾನ. ಹಾಗೆ ಚಿಕ್ಕಮ್ಮ ದೇವಿಯನ್ನ ಚಾಮುಂಡೇಶ್ವರಿ ತಂಗಿ ಅಂತ ಕೂಡ ಹೇಳ್ತಾರೆ. ದಟ್ಟ ಕಾಡಿನ ಮಧ್ಯೆ ಎತ್ತರದ ಬೆಟ್ಟದ ಮೇಲೆ ತಾಯಿ ನೆಲೆಸಿದ್ದಾಳೆ. ದೇವಸ್ಥಾನದ ಸುತ್ತ ಎಲ್ಲಿ ನೋಡಿದರೂ ಹಸಿರು ಗಿಡ ಮರಗಳು ಮತ್ತೆ ನೀರು ಕಣ್ಣ ಮುಂದೆ ಕಂಗೊಳಿಸುತ್ತೆ. ಹಾಗೆ ಈ ದೇವಿ ಹತ್ರ ಏನೇ ಹರಕೆ ಕಟ್ಟಿದ್ರು ಆದಷ್ಟು ಬೇಗ ನೆರವೇರುತ್ತೆ. ಇನ್ನ ದೇವಸ್ಥಾನದ ಕೆಳಗಡೆ ಅಂದ್ರೆ ತಾಳ್ಬೆಟ್ಟದಲ್ಲಿ ಭಕ್ತರು ಕುರಿ ಮತ್ತೆ ಕೋಳಿನ ಹರಕೆ ರೂಪದಲ್ಲಿ ಬಲಿ ಕೊಡ್ತಾರೆ. ಇನ್ನ ಒಂದಿನದಲ್ಲಿ ಮೈಸೂರು ಸುತ್ತಮುತ್ತ ನೋಡಬೇಕು ಅನ್ನೋ ಪ್ಲೇಸ್ಗಳಲ್ಲಿ ಇದು ಒಂದು ಬೆಸ್ಟ್ ಪ್ಲೇಸ್. ಇನ್ನ ನೀವು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಬಂದ್ರೆ ಅಡುಗೆ ಮಾಡಬೇಕು ಅಂದ್ರೆ ಇಲ್ಲೇ ಎಲ್ಲ ಐಟಮ್ಗಳು ಸಿಗುತ್ತೆ. ಹಾಗೆ ಇಲ್ಲೇ ಪಕ್ಕದಲ್ಲಿ ನದಿ ಕೂಡ ಇದೆ. ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಎಂಜಾಯ್ ಕೂಡ ಮಾಡಬಹುದು. ಇನ್ನ ನಾನು ಹೇಳಿದೆ ಅಂತ ಪಿಕ್ನಿಕ್ ಅಥವಾ ಎಂಜಾಯ್ ಮಾಡಬೇಕು ಅನ್ನೋ ರೂಪದಲ್ಲಿ ಈ ಪ್ಲೇಸ್ಗೆ ದಯವಿಟ್ಟು ಬರಬೇಡಿ. ಇಲ್ಲಿನ ಲೋಕಲ್ ಜನಗಳಿಗೆ ಅಥವಾ ದೇವಸ್ಥಾನಕ್ಕೆ ತೊಂದರೆಯಾಗುವಂತೆ ಕಸಗಳನ್ನ ಎಸೆದು ಹಾಳು ಮಾಡಬೇಡಿ. ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಭಕ್ತಿಯಿಂದ ಬಂದು ತಾಯಿಯ ದರ್ಶನ ಮಾಡಿ. ಹಾಗೆ ಇಲ್ಲೇ ಅಕ್ಕಪಕ್ಕದಲ್ಲಿರುವಂತ ನುಗು ಡ್ಯಾಮ್, ತಾರ್ಕ, ಕಬಿನಿ ಮತ್ತೆ ಗದ್ದಿಗೆ ಟೆಂಪಲ್ ಅನ್ನ ನೋಡ್ಕೊಂಡು ನೀವು ಮೈಸೂರಿಗೆ ಹೊರಡಬಹುದು. ಇನ್ನು ನಮ್ಮ HD ಕೋಟೆ ಹಾಗೂ ಸರಗೂರಿನ ಇನ್ನೂ ಅದ್ಭುತವಾದ ಪ್ಲೇಸ್ಗಳನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ.